ಇವತ್ತು ನಾನು ಶಾವಿಗೆ payasa ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ವೀಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಕೊಬ್ಬರಿ ಮತ್ತು ಸಕ್ಕರೆ ಮತ್ತು ದ್ರಾಕ್ಷಿ ಗೋಡಂಬಿ ನಾನು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ 1 ಕಪ್ ಆಗೋಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ಇದು ಎಲ್ಲರೂ ಇಷ್ಟಪಡ್ತಾರೆ. ಇವಾಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡು ಸೈಡಿಗೆ ತಗೋಬೇಕಾಗತ್ತೆ. ಫ್ರೈ ಆಗಿದ್ಮೇಲೆ ಈ sweet receipe ಏನಂದರೆ ದೇವರ ನೈವೇದ್ಯಕ್ಕೂ ಇಡ್ತಾರೆ, ಮತ್ತು ಫಂಕ್ಷನ್ಸ್ಗೆ ಮತ್ತು ಮದುವೆಗೆ ಮತ್ತು ಹಬ್ಬಗಳಿಗೆಲ್ಲನೂ ಈ ರೆಸಿಪಿನ ಮಾಡ್ತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ನಾವು ದ್ರಾಕ್ಷಿ ಗೋಡಂಬಿನ ತೊಗೊಂಡಿದ್ದಾಗಿದೆ. ಅದೇ ತುಪ್ಪದಲ್ಲಿ ನಾವು ಶಾವಿಗೆನ ಹುರ್ಕೋಬೇಕಾಗತ್ತೆ. ಶಾವಿಗೆ ಏನಂದರೆ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕಾಗತ್ತೆ. ನೋಡಿ, ಅದೇ ರೀತಿ ಹುರ್ಕೊತಾ ಇರಬೇಕು. ಒಂದು 5 to 10 minutes low ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ, ಪರವಾಗಿಲ್ಲ. ಇವಾಗ ನೋಡಿ, ಹುರಿದಿದ್ದು ರೆಡಿ ಆಗಿದೆ. ಅದೇ ಶಾವಿಗೆನೇ ನಾನು ಈ ಅಳತೆ ಲೋಟದಲ್ಲಿ 2.5 ಲೋಟ ಅಷ್ಟು ಹಾಲನ್ನು ತೊಗೊಂಡಿದ್ದೀನಿ. 1 ಲೋಟ ಗಟ್ಟಿ ಹಾಲನ್ನು ಯೂಸ್ ಮಾಡಿರೋದಕ್ಕೆ 1 ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಲೋಟ ನೀರನ್ನು ಹಾಕಿಬಿಟ್ಟು ಟೋಟಲ್ 2.5 ಲೋಟ ಹಾಲನ್ನು ಇದಕ್ಕೆ ಸೇರಿಸಿದ್ದೀನಿ. ಹಾಲು ಕೂಡ ಶಾವಿಗೆಯಲ್ಲಿ ಚೆನ್ನಾಗಿ ಕುದಿಬೇಕು, ಅನ್ನೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ. ಒಂದು 5 ಮಿನಿಟ್ಸ್ ಬಿಡೋಣ ಲೋ ಫ್ಲೇಮಲ್ಲೇ, ಚೆನ್ನಾಗಿ ಕುದಿಬೇಕು. ಈ ಶಾವಿಗೆ ಏನಾದರೆ ಹಾಲಲ್ಲಿ ಚೆನ್ನಾಗಿ ಕುದಿಯೋದ್ರಿಂದ ನಮಗೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಏಲಕ್ಕಿ ಪುಡಿ ಕೂಡ ಹಾಕ್ತೀನಲ್ವ. ಇವಾಗ ನೋಡಿ, ಹಾಲಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಶಾವಿಗೆ. ಇವಾಗ ಫ್ರೈ ಆಗಿದೆ. ಇದಕ್ಕೆ ನಾನು ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರ್ಕೊಂಡಿದ್ದೆ ಅಲ್ವ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಇದಕ್ಕೂ ಬೇಕಂದರೆ 1 ಸ್ಪೂನಷ್ಟು ಎಕ್ಸ್ಟ್ರಾ ತುಪ್ಪನ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ನಾನು ಹಾಕ್ತಿಲ್ಲ. ಮತ್ತು ಒಣಕೊಬ್ಬರಿ ತುರಿನ ತುರ್ಕೊಂಡಿದ್ದೆ, ಆ ಒಣಕೊಬ್ಬರಿ ತುರಿ 1 ಕಪ್ ಅಷ್ಟಿತ್ತು, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. 2 ಏಲಕ್ಕಿನ ನುಣ್ಣಾಗಿ ಪುಡಿ ಮಾಡಿಕೊಂಡು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ನಾನು ಕೇಸರಿ ಯೂಸ್ ಮಾಡ್ತಾಯಿದ್ದೀನಿ. ಬೇಕಂದರೆ ಬೇರೆ ಯಾವ ಫ್ಲೇವರ್ ಆದರೂ ನೀವು ಯೂಸ್ ಮಾಡ್ಕೋಬೋದು. ನಾನು ಜಸ್ಟ್ ಕೇಸರಿ ಕಲರ್ಗೋಸ್ಕರ ಕೇಸರಿ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ಯೂಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇನ್ನೂ ಶಾವಿಗೆ ಸ್ವಲ್ಪ ಸ್ವಲ್ಪ ಬೇಯಬೇಕು, ಅದಕ್ಕೆ ಇದೇ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಎಷ್ಟೇ ಹೊತ್ತು ಇಟ್ಟರೆ ಕೂಡ ಈ ಶಾವಿಗೆ ಗಟ್ಟಿ ಆಗಲ್ಲ. ನಾನು ಯಾವ ಥರ ಮಾಡಿರ್ತೀನೋ 2-3 ಅವರ್ ಆದ್ರೂ ಇದೇ ಥರನೇ ಇರುತ್ತೆ. ನನ್ನ ಇದರಲ್ಲಿ ಸ್ವಲ್ಪ ನೀವು ಟ್ರೈ ಮಾಡಿ ಅಷ್ಟೇ. ನಾನು ಎಷ್ಟೇ ಸ್ವೀಟ್ ಮಾಡಿದ್ರೂ ಒಂದು ಚಿಟಿಕೆ ಅಷ್ಟಾದರೂ ನಾವು ಉಪ್ಪನ್ನು ಸೇರಿಸೇಬೇಕಾಗತ್ತೆ. ಆವಾಗ ಟೇಸ್ಟ್ ಒಂಥರ ಬರುತ್ತೆ. ನೀವು ಉಪ್ಪನ್ನು ಸೇರಿಸದೇ ಇದ್ದರೆ ಅದೊಂಥರ ಟೇಸ್ಟ್ ಇರುತ್ತೆ. ನಾನು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸಿದ್ದೆ ಆಲ್ರೆಡಿ. ನೋಡಿ, ಇದಕ್ಕೆ ಸಕ್ಕರೆ ಕೂಡ ಸೇರಿಸ್ಬಿಡೋಣ. ಫಸ್ಟು ಸಕ್ಕರೆ ಕೂಡ ಸೇರಿಸ್ಬಿಟ್ಟಿದ್ದೆ. ಅದಕ್ಕೆ ನೋಡಿ, ಇವಾಗ ಶಾವಿಗೆ payasa ರೆಡಿ ಆಗಿದೆ. ಇದೇ ಕ್ವಾಂಟಿಟಿಯಲ್ಲಿ ನಾನು ಹೇಳಿರೋ ಥರ ಮಾಡಿದರೆ ಗಟ್ಟಿ ಆಗಲ್ಲ. Thank you so much.